ಸ್ನೇಹಿತರೆ, ರಾಜ್ಯಾದ್ಯಂತ ಡಿನ್ನರ್ ಪಾಲಿಟಿಕ್ಸ್ನ ಕುರಿತು ಚರ್ಚೆ ಜೋರಾಗಿದೆ. ಈ ಮುಖಾಂತರ ಸತೀಶ್ ಜಾರಕಿಹೊಳಿ ಕರೆದಿದ್ದಂತಹ ಸಭೆಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಜೊತೆ ಇನ್ನಿತರೆ ಮೂರು ಹಿರಿಯ ಸಚಿವರು ಸೇರಿ ಚರ್ಚೆ ಮಾಡಿರುವಂಥದ್ದು ತುಂಬ ರಾಜ್ಯಾದ್ಯಂತ ಒಂದು ರೀತಿಯಾದಂತಹ ಚರ್ಚೆಗೆ ಗ್ರಾಸವಾಗಿದೆ. ಯಾವ ರೀತಿಯಾದಂತಹ ಅಂಶಗಳು, ಯಾವ ರೀತಿಯಾದಂಥ ವಿಷಯಗಳು ಅಲ್ಲಿ ಚರ್ಚೆಗೆ ಬಂದಿದೆ. ಈ ಮುಖಾಂತರ ಸತೀಶ್ ಜಾರಕಿಹೊಳಿ ಅವರು ಮತ್ತು ಸಿ ಎಂ ಸಿದ್ದರಾಮಯ್ಯನವರ ಬಂಟನಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಏನಾದರೂ ಬೇರೆ ರೀತಿಯಾದಂತಹ ರಾಜಕೀಯ ತಂತ್ರಗಾರಿಕೆ ಏನಾದರೂ ಮಾಡ್ತಾಯಿದ್ದಾರಾ? ಈ ಮುಖಾಂತರ ಸಿ ಎಂ ಸಿದ್ದರಾಮಯ್ಯನವರು ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳುವ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇಲ್ಲಿ ಗೋಚರಿಸ್ತಾ ಇದೆ ಸ್ನೇಹಿತರೆ. ಅದರಲ್ಲೂ ಕೂಡ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್, ಅದ್ರ ಜೊತೆಗೆ ಲೋಕೋಪಯೋಗಿ ಸಚಿವರಾಗಿದ್ದಂತಹ ಸತೀಶ್ ಜಾರಕಿಹೊಳಿ ಅವರು, ಜೊತೆಗೆ ಮಹದೇವಪ್ಪನವರು, ಜೊತೆಗೆ ಸಹಕಾರಿ ಮಂತ್ರಿಯಾಗಿರುವಂತಹ ರಾಜಣ್ಣನವರು, ಈ ನಾಲ್ಕು ಮಂತ್ರಿಗಳ ನಡುವೆ ಸಿ ಎಂ ಸಿದ್ದರಾಮಯ್ಯನವರು ಕೂತು ಈ ಡಿನ್ನರ್ ಮೀಟಿಂಗಲ್ಲಿ ಯಾವ ರೀತಿಯಾದಂತಹ ಒಂದು ವಿಷಯಗಳ ಕುರಿತು ಚರ್ಚೆಯಾಗಿದೆ ಅನ್ನುವಂತಹ ಅಂಶಗಳು ಇದೀಗ ತಾನೇ ಆಚೆ ಬರ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಈ ಮುಖಾಂತರ ಇವರೆಲ್ಲ ಕೆ ಇವರೆಲ್ಲರೂ ಕೂಡ ಸೇರಿ ಡಿ ಕೆ ಶಿವಕುಮಾರ್ ಅವರು ವಿದೇಶ ಪ್ರವಾಸದಲ್ಲಿದ್ದಾಗ ಈ ರೀತಿಯಾದಂಥ ಡಿನ್ನರ್ ಮೀಟಿಂಗಲ್ಲಿ ಕೆಲವು ಅಂಶಗಳ ಕುರಿತು ಚರ್ಚೆ ನಡೆಸಿದರೆ ಈ ಮುಖಾಂತರ ಈ ಮುಖಾಂತರ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಕೂಗನ್ನು ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಸಿದ್ದರಾಮಯ್ಯನವರ ಮುಂದೆ ಪಟ್ಟಿಡಿದಿದ್ದಾರೆ. ಅದ್ರ ಜೊತೆ ಜೊತೆಗೆ ಬೆಳಗಾವಿಯಲ್ಲಾದಂತಹ ರೀಸೆಂಟಾಗಿರುವಂತಹ ಘಟನೆಯ ಕುರಿತು ಏನು ಮಹಿಳಾ ಮಹಿಳಾ ಮತ್ತು ಮಕ್ಕಳ ಖಾತೆಯ ಸಚಿವರಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಸಿ ಟಿ ರವಿಯವರು, ಎಮ್ ಎಲ್ ಸಿ ಆಗಿರುವಂತಹ B J P M L C ಆಗಿರುವಂತಹ ಸಿ ಟಿ ರವಿಯವರು ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡಿದ್ದಾರೆ ಅನ್ನುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿ ಟಿ ರವಿಯವರನ್ನು ಅವತ್ತು ಬಂಧಿಸಲಾಗಿತ್ತು. ಆ ಸಂದರ್ಭದಲ್ಲಿ ಬೆಳಗಾವಿಯ ಸೆಷನಲ್ಲಿ ಬೆಳಗಾವಿಯ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರ ಆದೇಶವನ್ನು ಕೂಡ ಲೆಕ್ಕಿಸದೆ ಪೊಲೀಸರಿಗೆ ಬೇರೆ ಯಾರೋ ಅವ್ರಿಗೆ ನಿರ್ದೇಶನವನ್ನು ನೀಡ್ತಾಯಿದ್ರು. ಈ ಮುಖಾಂತರ ಸತೀಶ್ ಜಾರಕಿಹೊಳಿಯವರು ಜೊತೆಗೆ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಹಿಡಿತ ತಪ್ಪಿ ಯಾರೋ ಒಬ್ಬರು ಅವ್ರಿಗೆ ಗೈಡ್ಲೈನ್ ಮಾಡ್ತಾಯಿದ್ರು ಅನ್ನುವಂತಹ ವಿಷಯದ ಕುರಿತು ಈ ವಿಷಯವನ್ನು ಸಿ ಎಂ ಸಿದ್ದರಾಮಯ್ಯನವರಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಬೆಳಗಾವಿ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಈ ಒಂದು ವಿಷಯವನ್ನು ಕುರಿತು ಗಂಭೀರ ಚರ್ಚೆನ ನಡೆಸಿದ್ದಾರೆ ಅನ್ನುವಂಥದ್ದು. ಈ ಮುಖಾಂತರ ಈ ಒಂದು ಎರಡು ವಿಷಯ ಈ ಒಂದು ವಿಷಯದಕ್ಕೆ ಕುರಿತಾಗಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು ತಿಳಿತಾ ಹೋಗ್ತಾ ಇದೆ ಸ್ನೇಹಿತರೆ. ಅದ್ರ ಜೊತೆ ಜೊತೆಗೆ ಸಿ ಎಂ ಸಿದ್ದರಾಮಯ್ಯನವರ ಒಂದು ಕುರ್ಚಿಗೆ ಏನಾದರೂ ಕಂಟಕ ಬಂತು ಅಂದರೆ ಅವರ ಬಲಗೈ ಬಂಟನಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಅದ್ರ ಜೊತೆಗೆ ಆಪ್ತ ಸಚಿವರೆಲ್ಲರೂ ಕೂಡ ನಾವು ಫೈಟ್ ಮಾಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಮುಖಾಂತರ ನೀವೇನಾದರೂ ಕುರ್ಚಿ ಬಿಡುವಂತಹ ಸನ್ನಿವೇಶ ಏನಾದರೂ ಎದುರಾಯಿತು ಅಂದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಕುರ್ಚಿಯನ್ನು ಬಿಟ್ಕೊಡ್ಬಾರ್ದು, ನೀವು ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ನೀವೇ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಣೆ ಮಾಡಲೇಬೇಕು ಅನ್ನುವಂಥದ್ದನ್ನ ಅವರು ಪಟ್ಟಿಡಿದಿದ್ದಾರೆ. ಅದ್ರ ಜೊತೆಗೆ ಸಿ ಎಂ siddaramaiahನವರು ಕೂಡ ಹೈಕಮಾಂಡ್ನ ಅಂಗಳದಲ್ಲಿ ನಡೆದಿದ್ದಂತಹ ಏನು ಈ ಒಂದು ಅಧಿಕಾರ ಹಂಚಿಕೆಯ ಸೂತ್ರದ ಬಗ್ಗೆನೂ ಕೂಡ ಡಿಸ್ಕಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಇದು ಯಾವ ಹಂತಕ್ಕೆ ಕೊಂಡೊಯ್ಯುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಅದರಲ್ಲೂ ಕೂಡ ಡಿಕೆ ಶಿವಕುಮಾರ್ ಅವರು ವಿದೇಶಿ ಪ್ರವಾಸದಲ್ಲಿದ್ದಾಗ ಈ ರೀತಿಯಾದಂತಹ ಚರ್ಚೆಗಳನ್ನು ನಡೆಸಿರೋದ್ರಿಂದ ಎಲ್ಲೋ ಒಂದು ರೀತಿಯಾದಂತಹ ರಾಜಕೀಯ ರಂಗದಲ್ಲಿ ಒಂದು ರೀತಿ ಕುತೂಹಲ ಕೆರಳಿಸಿದೆ. ಎಲ್ಲ ಒಂದು ಕಡೆ ಒಂದು ರೀತಿಯಾದಂತಹ ಡಿಕೆ ಶಿವಕುಮಾರ್ ಅವ್ರನ್ನ ಸೈಡ್ ಲೈನ್ ಮಾಡಲಾಗ್ತಾ ಇದೆಯಾ ಕಾಂಗ್ರೆಸ್ಸಲ್ಲಿ, ಎಲ್ಲೊಂದು ಕಡೆ ಡಿಕೆ ಶಿವಕುಮಾರ್ ಅವ್ರನ್ನ ಕಾಂಗ್ರೆಸ್ ಅಧ್ಯಕ್ಷಗಿರಿಂದ ಕೆಳಗಿಳಿಸಲೇಬೇಕು ಅನ್ನುವಂತಹ ಪಟ್ಟಿಗೆ ಸತೀಶ್ ಜಾರಕಿಹೊಳಿ ಅವರು ಬಂದಿದ್ದಾರಾ ಅನ್ನುವಂಥದ್ದನ್ನ ನಾವು ಗಮನಿಸ್ಬೋದಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಡಿನ್ನರ್ ಪಾಲಿಟಿಕ್ಸ್ ನಾವು ಗಮನಿಸಿದಾಗ ಎಲ್ಲ ಒಂದು ಕಡೆ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಒಂದು ರೀತಿ ತಂತ್ರಗಾರಿಕೆ ಎಣಿತಾ ಇದ್ದಾರೆ ಸಿ ಎಂ siddaramaiahನವರು. ಜೊತೆಗೆ ಅವರ ಒಂದು ಬಣದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂತಹ ಅವರ ಆಪ್ತ ಸಚಿವರು ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ. ಈ ಮುಖಾಂತರ ಡಿಕೆ ಶಿವಕುಮಾರ್ ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆಯಿಂದ ತೆಗಿಬೇಕು. ಈ ಮುಖಾಂತರ ಒಬ್ಬ ವ್ಯಕ್ತಿಗೆ ಒಂದೇ ಒಂದು ಒಬ್ಬ ವ್ಯಕ್ತಿಗೆ ಒಂದೇ ಹುದ್ದೆ ಅನ್ನುವಂತಹ ಒಂದು ಟ್ಯಾಗ್ಲೈನ್ ಏನಿದೆ ಕಾಂಗ್ರೆಸ್ ಪಕ್ಷದ ಟ್ಯಾಗ್ಲೈನನ್ನು ಅದನ್ನ ಫಾಲೋ ಮಾಡಬೇಕು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಸತೀಶ್ ಜಾರಕಿಹೊಳಿ ಅವರು ಹೊಳಿಯವರು ಈ ಒಂದು ಒಂದು ಸಭೆಯಲ್ಲಿ ಸ್ಪಷ್ಟಪಡಿಸಿದ್ದಾರೆ ಅನ್ನುವಂಥದ್ರ ಜೊತೆಗೆ ಇದನ್ನು ಹೈಕಮಾಂಡ್ ಲೆವೆಲ್ವರೆಗೂ ಕೂಡ ತೊಗೊಂಡೋಗ್ಬೇಕು ಅನ್ನುವಂತಹ ಒಂದು ಡಿಸ್ಕಷನ್ಗಳು ನಡೆದಿದೆ ಅನ್ನುವಂಥದ್ದು ಇಲ್ಲಿ ನಾವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಸೊ ಈ ಮುಖಾಂತರ ಎಲ್ಲ ಒಂದು ರೀತಿ ರಾಜ್ಯ ರಾಜಕೀಯದಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಒಂದು ರೀತಿಯಾದಂಥ ಬೇರೆ ರೀತಿಯಾದಂಥ ವಾತಾವರಣಗಳು ಕಾಣ್ಬೋದು, ಬೇರೆ ರೀತಿಯಾದಂಥ ರಾಜಕೀಯ ಚಟುವಟಿಕೆಗಳು ಗರಿಗೆದರ್ಬೋದು ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಇದೆ. ಸೊ ಇದಾಗಿತ್ತು ಸ್ನೇಹಿತರೆ ಈ ಒಂದು ರಾಜ್ಯದಲ್ಲಿ ನಡೀತಾ ತಕ್ಕ ನಡೀತಾ ಇರ್ತಕ್ಕಂತಹ ಡಿನ್ನರ್ ಪಾಲಿಟಿಕ್ಸ್ನ ಕುರಿತಾದಂತಹ ವರದಿ. ಸೊ ಯಾರೇನೂ ನಮ್ಮ ಚಾನಲನ್ನು LUCKY MEDIA KANNADA ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾವು ಕೊಡ್ತಾ ಇರ್ತಕ್ಕಂಥ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಕೂಡ ಮಾಡ್ಬೋದು, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much.